ಪ್ರಸಾದ್ ಅತ್ತಾವರ್ ಕೇಸಲ್ಲಿ ಈಗಾಗಲೇ ನಾವು ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾಯಿದ್ದೀವಿ. ಅವರು ಏನೇನು ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡಿದ್ದಾರೆ, ಜೊತೆಗೆ ಪ್ರೀಸ್ಟ್ಗೆ ನಾವು ವಿಚಾರಣೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಇನ್ನೂವರೆಗೆ ಅವರು ಹಾಜರಾಗಿಲ್ಲ. Only time we could interrogate him was when he was in hospital. ನಂತರ ಅವರು ನಮಗೆ ಇನ್ವೆಸ್ಟಿಗೇಷನ್ಗೆ ಕೋಆಪ್ರೇಷನ್ ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಆವಾಗ ಅವರು ಹೃದಯ ಕಾಯಿಲೆಯನ್ನು ಅದು ತೋರಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು. ನಂತರ as soon as the he got the bail, ಆವಾಗಿಂದ ಅವರು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬೇರೆ ಕಡೆ ತಿರುಗಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಹೆಂಡತಿ ಸುಮಾ, who's an working as sub inspector in Udupi, ಅವಳಿಗೆ ಕೂಡ ನಾವು ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಅವಳು ಕೂಡ ಈಗ ರಜಾ ಹಾಕಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಬ್ಸ್ಕೊಂಡಾಗಿದ್ದಾರೆ. So we are not getting cooperation from them. ಆದರೆ ನಾವು ಕಾನೂನುಬದ್ಧವಾಗಿ ಮತ್ತು ಲೀಗಲಿ ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಅದು ಮಾಡ್ತಾಯಿದ್ದೀವಿ.
ಎಷ್ಟು ನೋಟಿಸ್ ಸರ್ ಅವರಿಗೆ?
ಎರಡು ಇಬ್ರಿಗೆ ಎರಡು ಸತಿ ನೋಟಿಸ್ ಜಾರಿ ಆಗಿದೆ. ಈಗ ನಾವು ಮೂರನೇ ನೋಟಿಸ್ ಜಾರಿ ಮಾಡ್ತೀವಿ.
ಅವರೇನೋ ಕೋರ್ಟಿಗೆ ಸ್ವ್ಯಾಶಿಗೆ ಹೈಕೋರ್ಟ್ಗೆ ಹೋಗಿದ್ದಾರೆ ಅಂತ ಒಂದು ಇನ್ಫಾರ್ಮೇಷನ್ ಇದೆ ಏನಾದರೂ?
That we will see into the court.
Sir, ಮೊನ್ನೆ ಅದರಲ್ಲ ಬೆಂಗಳೂರಿಂದ ಇಬ್ಬರನ್ನ ಏನಾದರೂ ಇದು ಮಾಡಿದ್ರು?
ಇಲ್ಲ, ಅದು ಏನು ನನ್ನ ಸತ್ಯದಿಂದ ದೂರಿದೆ.
ಸ್ಪಾಟ್ ಎಂಟ್ರಿ.
Nothing. Thank you.
ಅದಕ್ಕೆ ತನಿಖೆ ಯಾವ ರೀತಿ ನಡೀತದೆ?
ಸೊ ನಿನ್ನೆ ಒಂದು ಮಾಧ್ಯಮದಲ್ಲಿ ಉರ್ವಾದ ಒಂದು ಸೈಬರ್ ಫ್ರಾಡ್ ಏನ ಕೇಸ್, ಅದರಲ್ಲಿ ಉರ್ವಾ ಪೊಲೀಸ್ದು ಕೆಲವು ನೆಗ್ಲಿಜೆನ್ಸ್ ಬಗ್ಗೆ ಒಂದು ಆರ್ಟಿಕಲ್ ಪಬ್ಲಿಷ್ ಆಯಿತು. ನಂತರ ಇದು ನನ್ನ ಗಮನಕ್ಕೆ ಕೂಡ ಬಂತು. ಅದರಲ್ಲಿ ಮುಖ್ಯವಾಗಿ ಮೂರು ಎಲಿಗೇಷನ್ಸ್ ಇತ್ತು. ಒಂದು ಎಲಿಗೇಷನ್ that Urwa police ಆರೋಪಿಗಳಿಗೆ ಅರೆಸ್ಟ್ ಮಾಡಲಿಕ್ಕೆ ರಾಜಸ್ಥಾನ್ ವಾಯ ಫ್ಲೈಟ್ ಆರೋಪಿ ಖರ್ಚು ಮೇಲೆ ಹೋಗಿದ್ದಾರೆ. ಎರಡನೇದು, ಅಲ್ಲಿ ಆರೋಪಿ ಜೊತೆಗೆ ಅವರು ತುಂಬ ಕಂಫರ್ಟೇಬಲ್ ಆಗಿದ್ದರು, ಅವ್ರ ಜೊತೆಗೆ ಅಲ್ಲಿ ಇರೋದು ಸಿಬ್ಬಂದಿಗಳು ಸೆಲ್ಫಿ ತೊಗೊಂಡಿದ್ದಾರೆ. ಮೂರನೇದು, ಅವ್ರಿಗೆ ವಾಪಸ್ ಕರ್ಕೊಂಬರೋದ ನಂತರ ಸ್ಟೇಷನಲ್ಲಿ ಅದು ಇನ್ವೆಸ್ಟಿಗೇಷನ್ ಪ್ರಾಸೆಸಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಜೊತೆಗೆ ಅವ್ರಿಗೆ ಇಂಟ್ರಾಕ್ಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಅವ್ರ ಮುಖಾಂತರ ಕ್ರೈಮ್ ಅವೇರ್ನೆಸ್, ಇದು ಸೈಬರ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ ಅಂತ. ಸೊ ಇಮಿಡಿಯೇಟ್ಲಿ ನಾನು ACP ಸೆನ್ ರವೀಶ್ ನಾಯ್ಕ್ ಅವರಿಗೆ ಇದು ಪ್ರಿಲಿಮಿನರಿ ಇನ್ಕ್ವೈರಿ ಜವಾಬ್ದಾರಿ ಕೊಟ್ಟಿದೆ. ಆ್ಯಂಡ್ ಈ ವೆಂಟ್ there, ಅಲ್ಲಿ ಇನ್ಕ್ವೈರಿ ಮಾಡಿದ್ದಾರೆ. ಸೊ ಕೆಲವು ದಾಖಲಾತಿಗಳು ಕಲೆಕ್ಟ್ ಮಾಡಿದ್ದಾರೆ. So first accusation that the money was spent by accused is far from the truth. ಅದು ಸತ್ಯದಿಂದ ತುಂಬ ದೂರ ಇದೆ. In fact, we have the records that Inspector Urwa only book the ticket and that will be claimed on the investigation expenditure. ಎರಡನೇದು, ಅಲ್ಲಿ ರಾಜಸ್ಥಾನ್ ಜೈಪುರಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ once the entire investigation process was over, the mistake was done by one police constable D'Souza, and we have taken cognizance of him and ಈಗಾಗಲೇ ಅವನು ಈಗ ಅವ್ರಿಗೆ ನಾವು ಅಮಾನತು ಮಾಡಿದ್ದೀವಿ. ಮೂರನೇದು, ಸ್ಟೇಷನಲ್ಲಿ ಇದು ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಡೆಯುವಾಗ ಕೋಇನ್ಸಿಡೆಂಟ್ಲಿ ಸೇಮ್ ಟೈಮ್ ಭಾಳಷ್ಟು ಲಾ ಕಾಲೇಜಸಿಂದ ಮತ್ತು ಇವರು ಸ್ಟೂಡೆಂಟ್ಸ್ ಇಂಟರ್ನ್ಶಿಪ್ಗೆ ಬರ್ತಾರೆ ಮತ್ತು ಸೈಬರ್ ಲರ್ನಿಂಗ್ಗೆ ಬರ್ತಾರೆ. So the investigation was going on, at the same time the students entered, and that time ಇನ್ಸ್ಪೆಕ್ಟರನ್ನ ಹೇಳಿದ್ದಾರೆ ದಟ್ ಈ ರೀತಿ ಇವರು ಅಮೆಜಾನ್ ಮತ್ತು ಸೋಷಿಯಲ್ ಮೀಡಿಯಾದು ಅದು ಆನ್ಲೈನ್ ಮಾರ್ಕೆಟಿಂಗ್ ಆ್ಯಪ್ ಬಳಕೆ ಮಾಡಿ ಫ್ರಾಡ್ ಮಾಡಿದ್ದಾರೆ ಅಂತ. ಬಟ್ ಆದರೆ as per police conduct rules, kids and school college going student should not be exposed to the criminals like this. So ಅದಕ್ಕಾಗಿ ಇನ್ಸ್ಪೆಕ್ಟರ್ ಉರ್ವಾ ಮೇಲೆ ಕೂಡ ನಾವು ಇಲಾಖಾ ಶಿಸ್ತಿನ ಕ್ರಮ ನಾವು ಜರುಗಿಸಿದ್ದೀವಿ, and she has to give reply for that. ಧನ್ಯವಾದ.
ಸರ್, ಈಗ ಒಂದು ಪ್ರಸಾದ್.
ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜನವರಿ ತಿಂಗಳಲ್ಲಿ ಒಂದು ಉಳ್ಳಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೋಟೆಕಾರ ವ್ಯವಸಾಯನ ಕೋಆಪರೇಟಿವ್ ಸೊಸೈಟಿಯಲ್ಲಿ ಒಂದು ಡೇ ಟೈಮಲ್ಲಿ ಒಂದು ಡಕಾತಿ ರಿಪೋರ್ಟ್ ಆಗಿತ್ತು. ಆ ಡಕಾತಿಯಲ್ಲಿ ಸುಮಾರು 18.5 ಕೆಜಿ ಗೋಲ್ಡ್ ಮತ್ತು 10 ಲಕ್ಷಕ್ಕಿಂತ ಹೆಚ್ಚು ಕ್ಯಾಶನ್ನು ಕಳ್ತನ ಆಯಿತು. ಆ ಸಂದರ್ಭದಲ್ಲಿ ಮಂಗಳೂರು ಸಿಟಿ ಪೊಲೀಸ್ ಅವರು ಸಾಕಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ. ನಂತರ ಈ ಕೇಸ್ದು ಪ್ರೋಗ್ರೆಸ್ ಮಾಡಿ ನಿನ್ನೆ 2 ದಿವಸದಲ್ಲಿ ನಾವು ಈ ಕೇಸ್ದು ಮೇನ್ ಕಾನ್ಸ್ಪಿರೇಟರ್ ಭಾಸ್ಕರ್ ಬೆಲ್ಚಪಾಳ್ ಮತ್ತು ಸ್ಥಳೀಯ ಅವ್ರಿಗೆ ಯಾರು ಬಾತ್ಮೀದಾರಿದ್ದರು ಕರೀಂ ನಜೀರ್ ಅಂತವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಈ ಕೇಸ್ದು ಫರ್ದರ್ ಪ್ರೋಗ್ರೆಸ್ ಹೇಗಿದೆ that Bhaskar Belchapad ಇವರು ವಯಸ್ಸು ಸುಮಾರು 69 ವರ್ಷ. ಮೂಲತಃ ಸುಮಾರು ಒಂದು 2 ಡೆಕೆಡ್ಸ್ 25 ವರ್ಷದಿಂದ ಅವರು ಮುಂಬೈಯಲ್ಲಿ ವಾಸ ಮಾಡ್ತಾಯಿದ್ದಾರೆ. ಮೂಲತಃ ಇವರು ವಿಟ್ಲ ಬಂಟ್ವಾಲಿಂದ 2000ರಲ್ಲಿ ನಮ್ಮ ಮಂಗಳೂರು ಬಿಟ್ಟು ಅವರು ಮುಂಬೈ ಕಡೆ ಪ್ರಯಾಣ ಮಾಡ್ತಾರೆ. ನಂತರ ಅಲ್ಲಿ ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಹೋಟೆಲ್ಸ್, ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿ 2000ರಲ್ಲಿ ಇವರು ಕ್ರೈಮ್ ವರ್ಲ್ಡಲ್ಲಿ ಎಂಟರ್ ಆಗ್ತಾರೆ. And in order to become rich ಇವರು ಬೇರೆ ಬೇರೆ ಸಣ್ಣ ಪುಟ್ಟ ಕ್ರೈಮ್ ಮಾಡ್ತಾರೆ. 2011ರಲ್ಲಿ ನಮ್ಮ ಹತ್ತಿರ ಇರೋದು ಮಾಹಿತಿ ಪ್ರಕಾರ ನ್ಯೂ ಡೆಲ್ಲಿಯಲ್ಲಿ ಒಂದು ಪ್ರಿಪರೇಷನ್ ಫಾರ್ ಡಕೈತಿ ಕೇಸಲ್ಲಿ ಅವರು ಅರೆಸ್ಟ್ ಆಗ್ತಾರೆ. 3 ವರ್ಷ ಇವರು ತಿಹಾರ್ ಜೈಲಲ್ಲಿ ಸ್ಪೆಂಡ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜನ ಕ್ರಿಮಿನಲ್ ಜೊತೆಗೆ ಇವರು ಪರಿಚಯ ಆಗ್ತದೆ. ನಂತರ ವಾಪಸ್ ಇವರು ಮುಂಬೈ ಬಂದು ಕೆಲಸ ಪ್ರಾರಂಭ ಮಾಡ್ತಾರೆ. ಆದರೆ in order to become big and rich ಇವರು ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್, ಫೈನಾನ್ಸ್ ಕಂಪನಿ ಅಂಥವ್ರ ಮೇಲೆ ಇವ್ರದ್ದು ನಿಗಾಣು ಇರ್ತದೆ. ಸೊ ನಂತರ 2021ರಲ್ಲಿ ಮುಂಬೈಯನ್ನು CID crime branch ಅವರು ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಇವ್ರ ಮೇಲೆ ಒಂದು ಪ್ರಕರಣ ದಾಖಲು ಮಾಡ್ತಾರೆ. ಅದರಲ್ಲಿ ಒಂದು ಪಿಸ್ಟಲ್ ಇವ್ರ ಪೊಸೆಷನಲ್ಲಿ ಸಿಗ್ತದೆ. ನಂತರ ಅದೇ ರೀತಿ ಒಂದು ನೇಪಾಲಿ ಗ್ಯಾಂಗ್ ಜೊತೆಗೆ ಇಲ್ಲಿ ಉಳ್ಳಾಲಲ್ಲಿ ಒಂದು ಸೂಪರ್ ಗೋಲ್ಡ್ ಅಂತ ಶಾಪಲ್ಲಿ ಲೂಟಿ ಮಾಡಲಿಕ್ಕೆ ಇವರು ಬರುವಾಗ ನಮಗೆ ಅದು ನಮ್ಮ ಮಾಹಿತಿ ಸಿಗ್ತದೆ. Nepali gang was known as Sahibganj gang. So ಆ ಸಾಹಿಬ್ಗಂಜ್ ಗ್ಯಾಂಗ್ ಜೊತೆಗೆ ಭಾಸ್ಕರ್ ಬೆಲ್ಚಿಪಾಡ್ ಕೂಡ ಅರೆಸ್ಟ್ ಆಗ್ತಾರೆ 2022 ಉಳ್ಳಾಲ್ ಕೇಸಲ್ಲಿ. ನಂತರ ಅದೇ ರೀತಿ ಸೇಮ್ ಇಯರ್ ಕೊಣಾಜೆಯಲ್ಲಿ ಒಂದು ಕೂಡ ಅಟೆಂಪ್ಟ್ ಟು ಡಕೈತಿದು ಒಂದು ಕೇಸ್ ದಾಖಲಾಗ್ತದೆ. ಈ ರೀತಿ ಅವರು ಸಾಕಷ್ಟು ಪ್ರಕರಣದಲ್ಲಿ ದಾಖಲಾಗಿದ್ದಾರೆ. ಆದರೆ ಯಾವತ್ತೂ ಕೇಸಲ್ಲಿ ಅವ್ರಿಗೆ ಯಾವಾಗ ಸಕ್ಸಸ್ ಸಿಗಲಿಲ್ಲ, and his desire to become rich was never fulfilled. So ನಂತರ ಈ ನಡುವೆ ಇವ್ರದ್ದು ಒಂದು ಕಾಸರಗೋಡದ ಒಬ್ಬ ಮನುಷ್ಯ ಕರೀಂ ಜೊತೆಗೆ ಪರಿಚಯ ಆಗ್ತದೆ. ಕರೀಂ ಜೊತೆಗೆ ಇವರು ಕರೀಂ ಮುಖಾಂತರ ನಮ್ಮ ಕೋಟೆಕಾರ್ KC ರೋಡಲ್ಲಿ ಇರೋ ಒಬ್ಬ ನಾಜೀರ್ ಅಂತವ್ರ ಜೊತೆಗೆ ಪರಿಚಯ ಆಗ್ತದೆ. ಸೊ ಇವರು ಇಲ್ಲಿ ಬರ್ತಾ ಹೋಗ್ತಾಯಿದ್ರು. ಆ ನಡುವೆ ಒಂದು ದಿವಸ ಇವರು ನಜೀರ್ ಜೊತೆಗೆ ಚರ್ಚೆ ಮಾಡ್ತಾರೆ, ನನಗೆ ಲೈಫಲ್ಲಿ ಏನು ಸಿಗಲಿಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ ಅಂತ, ಹೀಗೆ ನಾನು ಒಂದು ಯಾವುದೊಂದು ದೊಡ್ಡ ಕೆಲಸ ಮಾಡಲೇಬೇಕು ಅಂತ. ಆವಾಗ ಚರ್ಚೆ ಮಾಡುವಾಗ ಇವರು ಕೋಟೆಕಾರ್ ಬ್ಯಾಂಕ್ ಬಗ್ಗೆ ಮಾತಾಡ್ತಾರೆ, ದಟ್ ಇದರಲ್ಲಿ ನಾವು ಒಂದು ಕೈ ಹಾಕ್ಬೋದು, ಯಾಕೆಂದರೆ ಇಲ್ಲಿ ಸಾಕಷ್ಟು ಗೋಲ್ಡ್ ಎನಿ ಟೈಮ್ ಇರ್ತದೆ. ನಂತರ ಇವರು ಈ ದಿಕ್ಕದಲ್ಲಿ ಕೆಲಸ ಪ್ರಾರಂಭ ಮಾಡ್ತಾರೆ. So first time 6 month back, around 5.5 month back ಇವರು ಬಂದು ಮಾಡೂರು ಬಿರಿಯಲ್ಲಿ ಇವರು ಸಿಕ್ಕಿದಾಗ ಚರ್ಚೆ ಆಗ್ತದೆ. ನಂತರ ಆ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇನ್ನೊಮ್ಮೆ ಸರಿ ಕೂಡ ಅವರು ತಮ್ಮ ಸಹಯೋಗಿ ಜೊತೆಗೆ ಎಲ್ಲ ಬಂದು ನಜೀರ್ ಜೊತೆಗೆ ಪೂರ್ತಿ ಆ ಜಾಗದ್ದು ರ್ಯಾಕಿ ಮಾಡ್ತಾರೆ. ಎಲ್ಲಿಂದ ಎಂಟರ್ ಆಗಬೇಕು, ಎಕ್ಸಿಟ್ ಆಗಬೇಕು ಮತ್ತು ಯಾವ ಟೈಮ್ಗೆ ಮಾಡ್ಬೋದು. Most important information which was given by Nazeer in this regard was, ಬ್ಯಾಂಕಲ್ಲಿ ಎನಿ ಟೈಮ್ 20ಕ್ಕಿಂತ ಹೆಚ್ಚು ಗೋಲ್ಡ್ ಇರ್ತದೆ, 20 kgಗಿಂತ ಹೆಚ್ಚು ಗೋಲ್ಡ್ ಇರ್ತದೆ. ಮಹಿಳಾ ಸಿಬ್ಬಂದಿಗಳು ಹೆಚ್ಚಿನ ಪ್ರಮಾಣದಲ್ಲಿದೆ, ಸುಮಾರು ಒಂದು 4-5 ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಸೊ ಅದರಿಂದ ಅವ್ರದ್ದು ರೆಸಿಸ್ಟೆನ್ಸ್ ಕಡಿಮೆ ಆಗ್ಬೋದು. ನಂತರ ಈಗ ಸ್ಥಳೀಯ ಎಲ್ಲರಿಗೂ ಗೊತ್ತಿದೆ that KC road, ಆ ರೋಡ್ ತುಂಬ ಬ್ಯುಸಿ ರೋಡ್. ನಾರ್ಮಲ್ ಡೇಸಲ್ಲಿ ಅಲ್ಲಿ ಅಂತ ಕ್ರೈಮ್ ಮಾಡೋದು ಸಾಧ್ಯತೆ ಇಲ್ಲ. ಸೊ ಆವಾಗ ಅವರು ಸಜೆಸ್ಟ್ ಮಾಡ್ತಾರೆ, ಫ್ರೈಡೇ ಪ್ರೇಯರ್ ಟೈಮಲ್ಲಿ ಅಲ್ಲಿ ಯಾರೂ ಇರೋದಿಲ್ಲ, ಆ್ಯಂಡ್ ಆರಾಮವಾಗಿ ಆ ನಡುವೆ ಆ ಅರ್ಧ ಗಂಟೆ ನಡುವೆಯಲ್ಲಿ ಅವರು ಕ್ರೈಮ್ ಮಾಡ್ಬೋದು ಅಂತ. ಸೊ ಆಗ ಅವರು ಎಲ್ಲ ಇಬ್ಬರು ಸೇರಿ ಈ ಪ್ಲ್ಯಾನ್ ಮಾಡ್ತಾರೆ. ನಂತರ ಭಾಸ್ಕರ್ನ ಈ ಕೆಲಸ ಮುರುಗುಂಡಿ ಥೇವರ್ಗೆ ಹಚ್ತಾರೆ. ಸೊ ಮುರುಗುಂಡಿ ಥೇವರ್ಗೆ ಅವರು ಯಾವತ್ತೂ ಶಶಿ ಥೇವರ್ ಅಂತ ಹೆಸರಿಂದ ಮಾತಾಡ್ತಾಯಿದ್ರು. ಯಾವತ್ತೂ ಅವ್ರಿಗೆ ಒಳ್ಳೆಯ ಏನದು ತಮ್ಮ ಒರಿಜಿನಲ್ ಹೆಸರು ಹೇಳಲಿಲ್ಲ. ಸೊ What Murgandi Thevar knew that he is talking to some Tamilian, his name is Shashi Thevar ಅಂತ. ಸೊ ಹಾಗಾಗಿ ಅವರು ಶಶಿ ಥೇವರ್ ಅಂತ ಇಂಪ್ರೆಷನ್ನಲ್ಲಿ ಅವ್ರ ಜೊತೆಗೆ ಬಂದು ಸ್ಥಳದ ರೆಕ್ಕಿ ಮಾಡಿದ್ದಾರೆ ತಮ್ಮ ಫ್ರೆಂಡ್ಸ್ ಜೊತೆಗೆ. ಸೊ ಈ ಕೇಸ್ದು ಈಗ ಇಲ್ಲಿವರೆಗೆ ನಾವು ಮೇನ್ ಕಾನ್ಸ್ಪಿರೇಟರ್, ಲೋಕಲ್ ಅವ್ರದ್ದು ಪಾರ್ಟ್ನರ್ ಜೊತೆಗೆ ಎಕ್ಸಿಕ್ಯೂಷನ್ ಟೀಮಲ್ಲಿ ಮೂರು ಜನ ಯಾರಿದ್ದರು ಮತ್ತು ಅವ್ರ ಫಾದರ್ ಸೇರಿ ಒಂದು ಆರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಈ ಕೇಸಲ್ಲಿ ಆ ಬ್ಯಾಂಕಲ್ಲಿ ನುಗ್ಗಿ ಎಕ್ಸಿಕ್ಯೂಟ್ ಮಾಡೋ ಇನ್ನೂ ಇಬ್ಬರು ಮಂದಿಯನ್ನು ಅರೆಸ್ಟ್ ಆಗೋದು ಬಾಕಿ ಇದೆ. So that our teams are working on that.
Sir, ಈ ಬ್ಯಾಂಕ್ ಇದು ಇಷ್ಟು ಗಂಟೆಗೆ ಬರಬೇಕು, ಇಷ್ಟು ಇದರಲ್ಲಿ ಇಲ್ಯುಮಿನೆನ್ಸ್ ಇದೆ, ಸೈರನ್ ರಾತ್ರಿಗೆ ಆನ್ ಆಗುತ್ತೆ, CCTV ಹಾಳಾಗಿದೆ, ಆ ದಿನ ಕೆಲಸದವ್ರು ಬರ್ತಾರೆ ಅಂತ ಇನ್ಫಾರ್ಮೇಷನ್ ಬ್ಯಾಂಕ್ನವ್ರು ಯಾರಾದರೂ ಕೊಟ್ಟಿರ್ತಾರೆ?
So first our concentration was on Bhaskar Belchipad, ಯಾಕೆಂದರೆ ಅವ್ರ ಮುಖಾಂತರ ಇಲ್ಲಿ ಈಗ ಸ್ಥಳೀಯ ಯಾರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಹೇಗೆ ಇದೇ ಜಾಗಕ್ಕೆ ಬರಬೇಕು, ಇದೇ ಟೈಮ್ಗೆ ಬರಬೇಕು ಅಂತ ಯಾರು ಹೇಳಿದ್ದಾರೆ ನಮಗೆ. ಈಗ ಫಸ್ಟ್ ಲೀಡ್ ಸಿಕ್ಕಿದೆ ನಜೀರ್ ಮುಖಾಂತರ. ನಜೀರ್ದು problem is that he 65 year old and he sick. ಮನೆಯಲ್ಲಿ ಹೆಂಡತಿ ಮಾತ್ರ ಇದ್ದಾರೆ, ಇಬ್ಬರು ಮಕ್ಕಳು ದುಬೈಲಿ ವಾಸ ಮಾಡ್ತಾರೆ. ಸೊ ಈಗ ನೆಕ್ಸ್ಟ್ ನಾವು ಅವ್ರಿಗೆ ಇದು ಇಂಟರೋಗೇಷನ್ದಲ್ಲಿ whether any insider from the bank was involved, ಅವರು ಈ ಎಕ್ಸಾಕ್ಟ್ ಮಾಹಿತಿ ಅವರಿಗೆ ಹೇಗೆ ಇತ್ತು, whether he was a customer of this cooperative bank ಅಥವಾ ಇನ್ಸೈಡ್ ಬ್ಯಾಂಕಿಂದ ಏನಾದರೂ ಮಾಹಿತಿ ಸಿಕ್ಕಿದೆ, ಅದರ ಬಗ್ಗೆ ನಾವು ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಕೇಳ್ತೀವಿ.
ಸರ್, ಈಗ ಈ ಭಾಸ್ಕರ್ ಬೆಲ್ಚಡ ಮತ್ತು ಮುರುಗಂಡಿ ಇವ್ರ ಕಾಂಟ್ಯಾಕ್ಟ್ ಎಲ್ಲಿ ಸರ್ ಮುಂಬೈಯಲ್ಲಿ? ಯಾಕಂದ್ರೆ ಈಗ
ಮುಂಬೈ see, this gang Bhaskar, what he did, ಅವ್ರು ಯಾವತ್ತೂ ಸೇಮ್ ಗ್ಯಾಂಗ್ಗೆ ರಿಪೀಟ್ ಮಾಡಿಲ್ಲ. ಇದಕ್ಕಿಂತ ಮುಂಚೆ ಸಾಹಿಬ್ಗಂಜ್ ಗ್ಯಾಂಗ್ ನೇಪಾಲಿ ಅನ್ನೋ ಹುಡುಗರಿಗೆ ಬಳಕೆ ಮಾಡಿದ್ದಾರೆ. ಈಗ ಅವ್ರದ್ದು ಅಲ್ಲಿ ಮುರುಗಂಡಿ ಥೇವರ್ ಜೊತೆ ಪರಿಚಯ ಇತ್ತು. ಯಾಕೆಂದರೆ ಅವರು ಕೂಡ ಸಾಕಷ್ಟು ಸತಿ ಜೈಲಲ್ಲಿ ವಾಸ ಮಾಡಿದ್ದಾರೆ. ಆವಾಗ ಜೈಲಲ್ಲಿ ಅಥವಾ ಔಟ್ಸೈಡ್ ಅಂತ ಕಾಮನ್ ಫ್ರೆಂಡ್ಸ್ ಮುಖಾಂತರ ಪರಿಚಯ ಆಗಿ ಈ ಸತಿ ಅವರು ಮುರುಗಂಡಿ ಥೇವರ್ಗೆ ಈ ಕ್ರೈಮ್ಗೆ ಬಳಕೆ ಮಾಡಿದ್ದಾರೆ. Thank you.
ಈ ಕ್ರೈಮ್ ಎಸ್ಕೇಪ್ ಆಗಿದೆ.
Everyone escaped as per the original plan. So ಎಲ್ಲರೂ ಐದರ್ ತಮಿಳ್ನಾಡು ಆರ್ ಮುಂಬೈ ಕಡೆ ಬೇರೆ ಬೇರೆ ರೂಟ್ ಮುಖಾಂತರ ಎಸ್ಕೇಪ್ ಆಗಿದೆ. So in fact in the last one month ಭಾಸ್ಕರ್ದು ನಾವು ಹಿಸ್ಟ್ರಿಯನ್ನು ಕಲೆಕ್ಟ್ ಮಾಡುವಾಗ ಅವನು ಇಲ್ಲಿಂದ ಮೊದಲೇ ಮುಂಬೈ, ಮುಂಬೈಯಿಂದ ಗುಜರಾತ್ ಆ್ಯಂಡ್ ಗುಜರಾತಿಂದ ತಮಿಳ್ನಾಡು, ಆಮೇಲೆ ಮತ್ತೆ ಇವರು ತಮಿಳ್ನಾಡುವಿಂದ ಮುಂಬೈ ಹೋಗೋದು ಪ್ಲಾನ್ ಇತ್ತು. ಮಧ್ಯದಲ್ಲಿ ಸಾಕಷ್ಟು ಇವರು ಮೊಬೈಲ್ ಸಿಮ್ ಎಲ್ಲ ಬದಲಾವಣೆ ಮಾಡಿದ್ದಾರೆ. And one more interesting information ನಮಗೆ ಗೊತ್ತಾಯಿತು ದಟ್ In fact, they would have executed one more dacoity in Gujarat, Surat, had their one associate Babu, who is from Kutch, was not arrested by the Kutch police in Organized Crime Act. ಯಾಕೆಂದರೆ ನಜೀರ್ ರೀತಿ ಅಲ್ಲಿ ಬಾಬುಗೆ ಅವರು ಒಂದು ಆ್ಯಸ್ ಎ ಲೋಕಲ್ ಕೋಆರ್ಡಿನೇಟರ್ ಇಟ್ಕೊಂಡಿದ್ರು ಗುಜರಾತಲ್ಲಿ, and they wanted to do the gold heist in one of the gold shop of Surat. But unfortunately ಆ ಮಧ್ಯದಲ್ಲಿ ಲೋಕಲ್ ಕೋಆರ್ಡಿನೇಟರ್ ಅರೆಸ್ಟ್ ಆಯಿತು and that event was averted. So ಹಾಗೆ, thank you.
Sir.